ಮೂಡಿಗೆರೆ ತಾಲೂಕಿನ ಗೋಣಿಬೀಡು ಹೋಬಳಿ ಕಿರಗುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಗ್ಗರವಳ್ಳಿ ಪರಿಶಿಷ್ಟ ಪಂಗಡದ ಸೈಟ್ ಮನೆಯ ಕಸ್ತೂರಿ ಲಕ್ಷ್ಮಣ ಎಂಬುವವರಿಗೆ ಸೇರಿದ ಮನೆಯಲ್ಲಿ ಶುಕ್ರವಾರ ರಾತ್ರಿ ಸುರಿದ ಭಯಾನಕ ಮಳೆಗೆ ಕಸ್ತೂರಿ ಅವರ ವಾಸದ ಮನೆಯೊಳಗೆ ಜಲ ಉತ್ಪತ್ತಿಯಾದದ್ದರಿಂದ ನಿದ್ರೆಯಿಲ್ಲದೆ ಜಲಾವೃತಗೊಂಡ ನೀರನ್ನು ಹೊರಹಾಕುವುದರಲ್ಲಿ ಹೈರಾಣಾಗಿದ್ದಾರೆ. ಮನೆಯೊಳಗಿಂದ ನೀರು ಉಕ್ಕಿ ಮನೆ ಪೂರ್ತಿ ಕಾಲುವೆಯ ರೀತಿಯಲ್ಲಿ ನೀರು ಹರಿಯುತ್ತಿದ್ದು, ಮನೆಯೊಳಗೆ ಬಳಸುವ ದಿನನಿತ್ಯದ ವಸ್ತುಗಳು ನೀರಿನಿಂದ ಒದ್ದೆಯಾಗಿದ್ದು, ಕಸ್ತೂರಿ ಅವರ ಮಕ್ಕಳು ಕೂಡ ರಾತ್ರಿ ನಿಂತೆ ಕಾಲ ಕಳೆದಿರುವ ಸುದ್ದಿ ಕೇಳಿ ಮನ ಕಲುಕುವಂತಿತ್ತು. ಗುಡಿಸಲು ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಲು ಸರ್ಕಾರ ವಿವಿಧ ಯೋಜನೆಗಳ ಅಡಿಯಲ್ಲಿ ಮನೆಗಳು ಲಭ್ಯವಿದ್ದರೂ ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನಿಂದ ಈಚೆಗೆ ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಯಾವುದೇ ರೀತಿಯ ಮನೆಗಳನ್ನು ಗ್ರಾಮ ಪಂಚಾಯಿತಿಗಳಿಗೆ ಸರ್ಕಾರ ನೀಡುತ್ತಿಲ್ಲ. ಸರ್ಕಾರ ಮನೆಯಿಲ್ಲದ ಬಡವರಿಗೆ ಸೂರು ಕಲ್ಪಿಸಲು ಬಸವ ವಸತಿ ಯೋಜನೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆ ಸೇರಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದರೂ ಕೂಡ ಈ ಮೂಡಿಗೆರೆ ತಾಲೂಕಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವ ಪರಿಶಿಷ್ಟ ಪಂಗಡಕ್ಕೆ ಮನೆಗಳನ್ನು ಕರ್ನಾಟಕ ಸರ್ಕಾರ ಕೊಡುತ್ತಿಲ್ಲ. ನಮ್ಮ ಮಲೆನಾಡಿನ ಮೂಡಿಗೆರೆ ತಾಲೂಕಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವ ಕೂಲಿ ಕಾರ್ಮಿಕರು ಗುಡಿಸಲು ಮತ್ತು ಮಣ್ಣಿನ ಮನೆಗಳನ್ನು ಅವಲಂಬಿಸಿರುತ್ತಾರೆ. ಗುಡಿಸಲುಗಳಲ್ಲಿ ವಾಸಿಸುವ ಬಡ ಕುಟುಂಬಗಳು ಮಳೆಗಾಲದಲ್ಲಿ ಸೋರು ಮನೆಗಳಲ್ಲಿ ಜೀವನ ದೂಡುವಂತಹ ಪರಿಸ್ಥಿತಿ. ಇದೇ ಸರ್ಕಾರ ವಸತಿ ಯೋಜನೆಗಳನ್ನು ಇಂಥವರ ಬಾಳಿಗೆ ಆಸರೆಯಾಗುವುದು ಗಗನಕುಸುಮವಾಗಿದೆ. ಹೆಗ್ಗರವಳ್ಳಿ ಸೈಟ್ ಮನೆಯ ಸಾಮಾಜಿಕ ಹೋರಾಟಗಾರ ಸಿಆರ್ ರವಿ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ನನ್ನ ಪತ್ನಿ ಪೂರ್ಣಿಮಾ ಅವರು ಕಿರಗುಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂದರ್ಭದಲ್ಲಿ ನಮ್ಮ ಜನಾಂಗಕ್ಕೆ ಕೇವಲ ಎರಡು ಮನೆಗಳು ಬಂದಿರುವುದು ಬಿಟ್ಟರೆ ಇದುವರೆಗೂ ಸರ್ಕಾರದಿಂದ ಯಾವುದೇ ಮನೆಗಳು ಬಂದಿಲ್ಲ. ಅಧಿಕಾರ ವರ್ಗದವರು ಮತ್ತು ಮಾಧ್ಯಮ ಮಿತ್ರರು ನಮ್ಮ ಮನವಿಯನ್ನು ಸರ್ಕಾರದ ಮಟ್ಟಕ್ಕೆ ಮುಟ್ಟಿಸಿ ಈ ಬಡ ಕುಟುಂಬಗಳಿಗೆ ಮನೆ ನಿರ್ಮಿಸುವಲ್ಲಿ ಸಹಾಯ ಮಾಡಬೇಕು. ಹಾಗೆ ಕರ್ನಾಟಕ ಸರ್ಕಾರ ಕೂಡಲೇ ಪರಿಶಿಷ್ಟ ಪಂಗಡಗಳ ಜನಾಂಗಕ್ಕೆ ಮನೆಗಳನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು.
ಪ್ರದೀಪ ಅನ್ನೋರಿಗೆ ಒಂದು ಮನೆ ಕೊಟ್ಟಿದೆ, ಅದು ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ. ಅದಾದಮೇಲೆ ಪಂಚಾಯತಿಗೆ ಮನೆಗಳು ಬರಲೇ ಇಲ್ಲ. ನಾನು ಬೆಳಿಗ್ಗೆಯಿಂದ ಬಂದಿದ್ದೀನಿ, ಪ್ರತಿ ಮನೆಗೂ ಭೇಟಿ ಕೊಟ್ಟಿದ್ದೀನಿ. ಪ್ರತಿ ಮನೆಗೆ ಭೇಟಿ ಕೊಟ್ಟಾಗ ಎಲ್ಲರ ಮನೆಯೂ ಸಹ ಪೂರ ಇದೇ ರೀತಿ ಶೀತ ಆಗಿ ಒಳಗಡೆ ನೀರು ಉಕ್ತಿದೆ. ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ ನೋಡಿ. ಈ ಮನೆ ಏಳು ವರ್ಷದಿಂದ ಪಾಪ ಇವರು ಅರ್ಜಿ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಪಂಚಾಯತಿಯಿಂದ ಮನೆಗಳು ಸ್ಯಾಂಕ್ ಕೊಟ್ಟಿರ್ ಕೊಟ್ಟಿಲ್ದಿರೋದ್ರಿಂದ ಸರ್ಕಾರದಿಂದ ನಮಗೆ ಇವರಿಗೆ ಮನೆಗಳು ಕೊಡೋಕ್ಕಾಗಿಲ್ಲ ನೋಡಿ. ಈ ಮನೆಯೂ ಅದೇ ರೀತಿಯಾಗಿದೆ. ಇದು ಒಂದು ಎಂಟತ್ತು ವರ್ಷದಿಂದ ಇದು ಮನೆಯೂ ಇದೇ ವ್ಯವಸ್ಥೆಯಲ್ಲಿ ಅವರು ಬದುಕ್ತಿದ್ದಾರೆ. ದಯವಿಟ್ಟು ನಾವು ನಿಮ್ಮಲ್ಲಿ ನೀವು ಅಧಿಕಾರಿಗಳಿಗೆ ಈ ಮನವಿನ ಮುಟ್ಟಿಸ್ಬೇಕು. ದಯವಿಟ್ಟು ತಮ್ಮಲ್ಲಿ ಏನು ನಾವು ವಿನಂತಿ ಮಾಡ್ಕೊಳ್ತೀವಿ ಅಂದರೆ, ನಮ್ಮ ಎಸ್ ಟಿ ಮನೆಗಳು ಈ ಈಗ ಇಲ್ಲಿ ಒಂದು ನಲವತ್ತೈದು ಮನೆಗಳಿದೆ. ನಲವತ್ತೈದು ಮನೆಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮನೆ ಇದೇ ಅಂತ ಇದೇ ವ್ಯವಸ್ಥೆಯಲ್ಲಿದೆ.
Okay okay.
ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ನಾವು ಎಲ್ಲರೂ ಮನವಿ ಮಾಡ್ಕೊಳ್ತೀವಿ, ನಮಗೆ ಎಸ್ ಟಿ ಜನಾಂಗಕ್ಕೆ
ನಮಗೊಂದು ಇಲ್ಲಿ ಎಲ್ಲರೂ ಅವರು ಇವರು ಅಂತ
ಎಸ್ ಟಿ ಜನಾಂಗಕ್ಕೆ ದಯವಿಟ್ಟು ನಮಗೆ ಮನೆ ಮಂಜೂರು ಮಾಡಿಕೊಡ್ಬೇಕು, ಸರ್ಕಾರದಿಂದ ಮನೆ ಮಂಜೂರು ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ಬಗ್ಗೆ ಸ್ಥಳೀಯ ಶಾಸಕರಾದ ನಯನ ಮೋಟಮ್ಮನವ್ರನ್ನ ನೀವು ಮಾತಾಡಿಸ್ಲಿಲ್ವಾ ಅಥವಾ ಅವರಿಗೇನು ವರದಿ ಸಲ್ಲಿಸ್ಲಿಲ್ವಾ ನೀವು ಮನೆ ಬಿಡುಗಡೆ ಮಾಡಿಸಿ ನಮ್ಮ ಸರ್ಕಾರದಿಂದ ಅಂತಂತೇಳಿ?
ಇಲ್ಲ, ಸರ್ಕಾರದಿಂದ ಇವಾಗ ಪಂಚಾಯತಿಗೆ ಎಲ್ಲ ಅರ್ಜಿ ಕೊಟ್ಟಿದ್ದಾರೆ.
ಓಕೆ.
ಪಂಚಾಯತಿಗೆ ಅರ್ಜಿ ಕೊಟ್ಟಾಗ ಪಂಚಾಯತಿ ಪಿ ಡಿ ಅವ್ರ ಗಮನಕ್ಕೂ ನಾವು ತಂದಿದ್ವಿ.
ಓಕೆ.
ಸರ್ಕಾರಕ್ಕೆ ಸ್ಥಳೀಯ ಎಮ್ ಎಲ್ ಎ ಅವರಿಗೆ ನೀವು ಇದನ್ನು ಈ ಇದನ್ನು ಮುಟ್ಟಿಸ್ಬೇಕು, ಮನೆಗಳನ್ನ ಅವಶ್ಯಕತೆ ಇದೆ ಎಸ್ ಟಿ ಅವರಿಗೆ ಅನ್ನೋದನ್ನ ಮುಟ್ಟಿಸ್ಬೇಕು ಅಂತ ನಾವು ಹೇಳಿದ್ದೀವಿ ಸರ್.
ಈಗ ಎಷ್ಟು ವರ್ಷದಿಂದ ಈಚೆಗೆ ಮನೆಗೆ ಬಂದಿಲ್ಲ ನಿಮ್ಮ ಗ್ರಾಮ ಪಂಚಾಯತಿಗೆ?
ಇವಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂತು, ಅದೇ ಎರಡು ಮನೆ ಎಸ್ ಟಿಗೆ ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎರಡು ಮನೆ ಮಾತ್ರ ಬಂದಿರೋದು.
ಹ್ಞೂ. ಎರಡು ಸಾವಿರದ ಇಪ್ಪತ್ತೊಂದು ಕಳೆದ ನಂತರ ಈ ಮೂರು ವರ್ಷದಲ್ಲಿ ಮನೆ ಬಂದಿಲ್ಲ ಪಂಚಾಯತಿಗೆ, ಯಾವ ಪಂಚಾಯತಿಗೂ ಮನೆ ಬಂದಿಲ್ಲ, ಸರ್ಕಾರದಿಂದ ಮನೆ ಬಂದಿಲ್ಲ.
ಕಳೆದ ನಂತರ ಮನೆ ಬಂದಿಲ್ಲ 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 ಯಾವ ಪಂಚಾಯತಿಗೂ ಮನೆ ಬಂದಿಲ್ಲ ಸರ್.
ಓಕೆ ಓಕೆ ಹಾಂ. ಇನ್ಯಾರಿದ್ದಾರೆ ನಿಮ್ಮದು ಮನೆ? ನೀವು ನೀವೆಲ್ಲಿದ್ದೀರಮ್ಮ ವಾಸ?
ನಾವು ಇಲ್ಲಿಯೇ ಸರ್, ಪಾರಿಜೇಶ್ವರನಾಥ್ ಅಂತ.
ನಿಮ್ಮ ಹೆಸರೇನು? ಹೌದಾ, ನೀವೇನು ಮನೆ ಮಾಡ್ಕೊಂಡಿರಾ ಅಥವಾ ಗುಡಿಸ್ಲು ಹಾಕೊಂಡಿದ್ದೀರಾ ಏನು?
ಗುಡಿಸ್ ಗುಡಿಸಲು ಹಾಕ್ಕೊಂಡಿದ್ದೀವಿ ಸರ್.
ಗುಡಿಸ್ಲು ಹಾಕೊಂಡಿದ್ದೀರಾ? ನಿಮಗೂ ಮನೆ ಸ್ಯಾಂಕ್ಷನ್ ಆಗಿಲ್ಲ?
ಇಲ್ಲ ಸರ್, ನಮಗೆ ಕರೆಂಟ್ ಇಲ್ಲ, ಶೌಚಾಲಯ ಇಲ್ಲ, ಏನಿಲ್ಲ ಸರ್, ಏನು ವ್ಯವಸ್ಥೆನಿಲ್ಲ.
ಹೌದಾ?
ಹಾಂ, ನಿನ್ನೆ ಗಾಳಿಗೆಲ್ಲ ಸೀಟೆಲ್ಲ ಹೋಗಿ ರಾತ್ರಿ ಇಡೀ ನಾವು ಮಗು ಒಂದಿದೆ ಮತ್ತು ಮಾ ಅತ್ತೆ ಮಾನಸಿಕ ಅಸ್ವಸ್ಥೆ, ನಾವು ಮನೆಯಲ್ಲಿದ್ವಿ ನಿನ್ನೆ.
ಈ ಓಕೆ ಓಕೆ ಓಕೆ
ಕೇಳಿದರೆ ಯಾರ ಹತ್ರ ಕೇಳಬೇಕು ಹೇಳಿ ನಮ್ಮ ಸಮಸ್ಯೆಯನ್ನು? ನಮ್ಮದು ನಾನಾದರೆ ಐದು ವರ್ಷದ ಇದ್ದು ಇದ್ದೀನಿ, ಇಲ್ಲಿ ಇಷ್ಟು ಮಂದಿ ಇದ್ದಾರೆ ಸರ್, ಎಷ್ಟು ವರ್ಷದಿಂದ ಇದ್ದಾರೆ, ಯಾರಿಗೆ ಯಾವುದೇ ಸಮಸ್ಯೆಗೆ ಪರಿಹಾರ ಸಿಗಿಲ್ಲ. ನಾವು ಎಷ್ಟು ಸಲ ವಾರ್ಡ್ ಸಭೆಗೆ ಅರ್ಜಿ ಕೊಟ್ಟಿದ್ದೀವಿ, ಪಂಚಾಯತಿಗೆ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ, ಯಾವುದೇ ಒಂದು ವ್ಯವಸ್ಥೆ ಮಾಡಲಿಲ್ಲ ಅಂದರೆ ನಾವು ಯಾರ ಹತ್ರ ಕೇಳಬೇಕು?
ಓಕೆ.
ಮನೆ ಬಲ್ಲಿ ಬಂದಿಲ್ಲ ಅಂತ ಇವರೇ ಇರ್ತಾರೆ ಸರ್, ಆದರೆ ನಾವು ಅವರು ಬಂದಿಲ್ಲ ಅಂತ ಇದ್ದ ನಾವು ಯಾರ ಹತ್ರ ಇರಬೇಕು ನಮ್ಮ ಸರ್ ನಮ್ಮ ಕಷ್ಟ?
ಈಗ ಇದೇ ಮೂವತ್ತನೇ ತಾರೀಕು ಗ್ರಾಮ ಸಭೆ ಇದೆ ಅಂತೇಳಿ ಕೇಳಿ ಬಂದಿದ್ದೆ.
ಹೌದು ಹೌದು ಸರ್,
ಕಿರುಗುಂದ ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಇದೆ. ಅವತ್ತೇನಾದರೂ ನೀವು ಸರ್ಕಾರನ ಒತ್ತಾಯ ಮಾಡ್ತೀರಾ ಮನೆ ನಮಗೆ ಖಂಡಿತ?
ಖಂಡಿತ ಸರ್, ಖಂಡಿತ. ನಾನು ಈ ಊರಲ್ಲಿ ಹೆಗ್ರಹಳ್ಳಿಲಿ ಎಲ್ಲರನ್ನೂ ನಾನು ಬರೋಕ್ಕೆ ಹೇಳಿದ್ದೀನಿ, ಗ್ರಾಮ ಸಭೆಗೆ ಬನ್ನಿ ಅಂತ ಹೇಳಿದ್ದೀನಿ.
ಹ್ಞೂ.
ಅಲ್ಲಿ ಮನೆಗಳ ಅವಶ್ಯಕತೆ ಬಗ್ಗೆ ಒತ್ತಾಯ ಮಾಡ್ತೀವಿ ಎಲ್ಲರೂ ಸೇರಿ.
ಓಕೆ.
ಅಧಿಕಾರಿಗಳಿಗೆ ಇದ್ರ ಬಗ್ಗೆ ನಾವು ಮಾಹಿತಿ ನೀಡ್ತೀವಿ, ಮನೆಗಳ ಅವಶ್ಯಕತೆ ಇದೆ ಅಂತ.
ಹ್ಞೂ. ನೀವು ನೀವು ಹೇಳ್ತೀರ ಸರ್ಕಾರದಿಂದ ಮನೆ ಬಂದಿಲ್ಲ, ಮನೆ ಬಂದ ತಕ್ಷಣ ಇವ್ರಿಗೆ ಮನೆ ಒದಗಿಸ್ಕೊಡ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಿ.
ಬಂದಿಲ್ಲ ಸರ್, ಖಂಡಿತ ಸರ್, ಖಂಡಿತ. ಅದರಲ್ಲೂ ಇವಾಗ ಒಂದು ಇಪ್ಪತ್ತೈದು ಮನೆ ಬಿದ್ದೋಗಿರೋದ್ರಿಂದ ಇದ್ರ ಮುಂಚೆ I T D ಪಿಲಿ ಒಂದು ನೂರು ಮನೆ ಕೊಡ್ತೀವಿ ಅಂತ, ತಾಲೂಕಿಗೆ ನೂರು ಮನೆ ಕೊಡ್ತೀವಿ ಅಂತ ಹೇಳಿದರು.
ಓಕೆ
ನಾನು ಇದ್ರ ಮುಂಚೆ I T D ಪಿಗೂ ಚಿಕ್ಕಮಂಗ್ಳೂರಿಗೂ ಒಂದು ಮೂರ್ನಾಲ್ಕು ಸರಿ ಹೋಗಿ ಅರ್ಜಿ ಹಾಕಿ ಬಂದಿದ್ದೀನಿ. ಪ್ರತಿ ಪ್ರತಿ ಮನೆಯಿಂದನೂ ಅರ್ಜಿ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ. ಆದರೂ ಆ ಮನೆಗಳು ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ, ಸರ್ಕಾರದಿಂದ ಬಿಡುಗಡೆ ಮಾಡಿಲ್ಲ ಅಂತಿದ್ದಾರೆ.
ಓಕೆ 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 ಸರಿ.